इथं काय करून घेतली?
ಏನು ಮಾಡ್ಕೊಂತೀರಿ?
कुठं?
ಯವ್ವ, ಗುಳ್ಳಿ ಹೊಡ್ಕೊಂಡಾರ ಅವರು, ರಕ್ತ ಬಂದದ.
पोट झालं. पोट झालं. ए बाळा बडा बडा.
ಫ್ರೆಂಡ್ಸ,
मी येते.
ಪಿಲ್ಲು ಹಾಯ್ ಮಾಡಿ ಎಲ್ಲರಿಗೆ.
हाय.
ಸಾಲಿಗೆ ಹೋಗಿ ಬರ್ತೀನಿ ಅಂತೇಳಿ ಹೋಗು.
आणि बाबा.
ಹಾಂ, ಅಯ್ಯೋ ಯವ್ವ, ಸಾಲ ಹಿಂಗೆ ಹೊಡಿಬೇಡಪ್ಪ, ಟೀಚರ್ ಮುಂದೆ ಹೊಡಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ರೂಟೀನ ಚಾಲೂ ಆಗೈತೆ ನೋಡ್ರಿ. ಸೊ ಎದ್ದು ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡು ಮತ್ತು ಆಮೇಲೆ ನೀರಿಟ್ಟು ಜಳಕ ಅದೆಲ್ಲ ಮಾಡಿ ಪಿಲ್ಲು ಮೈ ತೊಳೆದು ಅವ್ನು ರೆಡಿ ಮಾಡಿ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೀನಿ ರೀ. ಅವ್ನಿಗೆ ಭಾಳ ಇಷ್ಟ ಆಗ್ತೈತಿ. ಸ್ವಲ್ಪ ಮೆತ್ತಗೆ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೀನಿ, ರುಚಿನೂ ಅಂತ ಅನಿಸ್ತದ. ಒಂಥರ ಬಾಯಿ ಕೆಟ್ಟಂಗೆ ಆತಂದ್ರೆ ಆ ಥರ ಬೆಳ್ಳುಳ್ಳಿ ಉಪ್ಪಿಟ್ಟು ಮಸ್ತ್ ಆಗ್ತದೆ. ಮಕ್ಳಿಗಾಗಲಿ, ಬಾಣಂತನ ಮಾಡಿಸ್ಕೊಳೋರ್ಗಾಗಲಿ, ಯಾರಿಗೇ ಆಗಲ್ಲಕ್ಕ, ಅದು ಮೆತ್ತಗೆ ಚೂರು ರುಚಿ ಆಗುತ್ತೆ ಅಂತೇಳಿ ಬೆಳ್ಳುಳ್ಳಿ ಉಪ್ಪಿಟ್ಟು ಡಬ್ಬಿ ಕಟ್ಟಿದ್ದೀನಿ ರೀ. ಆಮೇಲೆ ಹಾಲು ಕಾಯಿಸಿ ಪಿಲ್ಲುಗೆ ಹಾಲು ಕಾಸಿ ಕೊಟ್ಟು ಇವಾಗ ಒಂದೆಲ್ಲ ರೆಡಿ ಮಾಡಿ ನೀರಿನ ಬಟ್ಲಿ ತುಂಬಿ ಸೊ ಅವನದು ಈಗ ಕ್ಲಾಸಿಗೆ ಕಳ್ಸಿದ್ನಿ ಅಂದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತೈತಿ. ಈಗಿನ ಕೆಲಸಗಳು ಇನ್ನೂ ಉಳ್ದಾವ್ರಿ. ಇನ್ನು ಹಾಗೆ ಬರ್ರಿ, ಇವತ್ತಿನ ರುಟೀನ್ ಚಾಲೂ ಆಗೈತಿ, ಯಾವ ಥರ ಹೋಗುತ್ತಾ ಇವತ್ತಿನ ದಿನ ಅಂತೇಳಿ ನಿಮ್ಮ ಜೊತೆಗೆ ನಾನು ಹಾಗೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಒಂದು ಲೈಕ್ ಮಾಡಿರಿ. ವಿಡಿಯೋ ಯಾರೆಲ್ಲ ಇನ್ನೂ ಹೊಸಬ್ರು ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಸೊ ಖಂಡಿತ ಲೈಕ್ ಕೊಡ್ರಿ. ಈಗ ನೋಡ್ರಿ, ಬಿಸಿ ನೀರು ಕಾಸ್ಕೊಂಡೀನಿ ರೀ ಫ್ರೆಂಡ್ಸ. ಸೊ ಜಳಕುನ ಆಗೈತಿ, ನಾಷ್ಟ ಇನ್ನೂ ಸ್ವಲ್ಪ ಲೇಟ್ ಐತ್ರಿ. ಆ ಗ್ಯಾಪ್ನೊಳಗೆ ನೀರು ಕುಡಿದ್ರೆ ಆಯ್ತು ಅಂತೇಳಿ ಇಂದಲೇ ಬಿಸಿ ನೀರು ಕುಡೋಣ, ಚಾ ಆಗಲಿ ನಾಷ್ಟ ಆಗಲಿ ಮಾಡಬಾರ್ದ್ರಿ ಫ್ರೆಂಡ್ಸ್. ಯಾಕಂದ್ರೆ ಒಂಚೂರಾದರೂ ಟೈಮ್ ಗ್ಯಾಪ್ ಇರಬೇಕು, ಒಂದು 10ರಿಂದ 15 ನಿಮಿಷ ಆದರೂ ಬೇಕೇ ಬೇಕು. ಸೊ ಈಗ ಯಜಮಾನ್ರು ಬಿಟ್ಟು ಬರೋಕೆ ಹೋಗ್ಯಾರ. ಬರ್ರಿ, ಈಕಿನೂ ಬಂದು ನೋಡ್ರಿ ಪಪ್ಪ.
गेला तुम्ही.
ಓಕೆ ರೀ ಫ್ರೆಂಡ್ಸ, ಬೇರೆ ಏನು ಕೆಲಸ ಅಂತ ಯಜಮಾನ್ರು ಈಕಿನ ಬಿಟ್ಟು ಹೋದ್ರಂತ. ಮ್ಯಾಗ ಹೋಗಿದ್ರೆ ಅಲ್ಲೇ ಗೇಟ್ನಾಗ ಬಿಟ್ಟು ಬಂದ್ರಿ?
गेट पशीच.
ಗೇಟ್ ಪಶಿ.
त्यांचे टीचर होती.
ಹಾಂ ಹಾಂ, ಓಕೆ. ಸೊ ಈಗ ಬಿಸಿ ನೀರು ಕುಡಿಯಮಂತ್ರಿ. ಬರ್ರಿ ಸದ್ಯಕ್ಕೆ ಸ್ವಲ್ಪ ತಲೆಗಿಲೆ ಅದೆಲ್ಲ ನಾ ಬಾಚ್ಕೊಂಡೆ ನೋಡ್ರಿ. ಸೊ ಯಾವಾಗಲೂ ಸ್ವಲ್ಪ ಹಾಗೆ ಅಷ್ಟು ಕೂದಲ ತೊಗೊಂಡು ಒಂದು ಕ್ಲಿಪ್ ಹಾಕೊಂಬಿಡೋದು. ಈಗೆಲ್ಲ ಇಕ್ಕಿಕ್ಕದೆಲ್ಲ ಬಿಡಿಸ್ಕೊಂಡು ಕ್ಲಿಪ್ ಅದನ್ನೆಲ್ಲ ಹಾಕ್ಕೊಂಡು ಒಂಚೂರು ಫ್ರೆಶ್ ಆದೆ ನೋಡ್ರಿ, ಕಂಫರ್ಟಬಲ್ ಅಂತ ಅನ್ಸಾಕತ್ತೈತಿ. ಸೊ ಈಗ ಗೋಧಿ ಹಿಟ್ಟು ಖಾಲಿ ಆಗೈತ್ರಿ. ಒಂದಿನ ನಾದಿದ್ರೆ, ಒಂದು ಟೈಮ್ ಹಿಟ್ಟು ನಾದಿನಿ ಅಂದ್ರೆ 2 ಟೈಮ್ ಚಪಾತಿ ಮಾಡ್ಬೋದು, ಅಷ್ಟು ನಾದ್ಕೊಂಡ್ಬಿಡ್ತೀನಿ. ಆಗಿಂದಾಗೆ ಫ್ರೆಶ್ ನಾದ್ಕೊಳೋದು ಬೆಟರ್, ಬಟ್ ಒಮ್ಮೊಮ್ಮೆ ಅರ್ಜೆಂಟ್ ಇರ್ತೈತೆ ನೋಡ್ರಿ ಹಂಗಂತೇಳಿ. ಮತ್ತು ಅಷ್ಟಕ್ಕಷ್ಟೇ ಆಗಂಗೂ ಅಸಾಧ್ಯ ಆಗಂಗಿಲ್ಲ ನಾದೋದಕ್ಕೆ. ನೀವು 2 ಚಪಾತಿ ಕಮ್ಮಿ ಆರತ್ತವು, 2 ಚಪಾತಿ ಹೆಚ್ಚಾರತ್ತವು, ಹೆಂಗನು ಫ್ರಿಜ್ ಮತ್ತು ಐತಲ್ರಿ. ಸೊ ಹಾಗಾಗಿ ಒಂದು ಟೈಮ್ ಮಾಡಿ ಒಂದು ಟೈಮ್ ಉಳಷ್ಟು ಹಿಟ್ಟು ನಾದ್ಬಿಡ್ತೀನಿ. ಇವಾಗ ಏನೈತಿ ಉಪ್ಪು ಹಾಕೊಂಡೇನ್ರಿ. ಈಗ ಸ್ವಲ್ಪ ಹಾಲ್ದಾಗ ಕುಂತು ನಿಧಾನಿಸಿರಿ ಇದು ಮಾಡ್ತೀನಿ.
ಏನಂದ್ರೆ ಹಿಟ್ಟನ್ನು ನಾದ್ತೀನಿ ರೀ ಫ್ರೆಂಡ್ಸ. ಹಿಟ್ಟು ನಾದ್ಕೊಂಡು ಮುಂದಿನ ಕೆಲಸ ನೋಡೋದು ನೋಡ್ರಿ. ಓಕೆ, ಮತ್ತೆ ಹಂಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ. ಹಿಟ್ಟ ನಾದಿ ನೋಡ್ರಿ ಫ್ರೆಂಡ್ಸ, ಈಗ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ. ಇಲ್ಲಿ ಇಟ್ಟೀನಿ ರೀ ಹಿಟ್ಟ, ಅದ್ರ ಮ್ಯಾಗ ಮುಚ್ಚಿ. ಆಮೇಲೆ ಇಲ್ಲಿ ಬಟಾಟಿನ ಕುದಿಯಕ್ಕೆ ಇಟ್ಟಿನಿ ನೋಡ್ರಿ. ಬಟಾಟಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಒಂಚೂರು ಖರಾಬ್ ಆದಂಗೆ ಆಗಿತ್ತು. ಸೊ ಇದಿಷ್ಟು ಸೈಡಿಗೆ ತೆಗೆದೀನಿ ರೀ ಕಟ್ ಮಾಡಿ. ಆಲ್ರೆಡಿ ಸದ್ಯಕ್ಕೆ ಕುಕ್ಕರ್ದಾಗ ಕುದ್ದವ್ರಿ ಬಟಾಟಿ, ಅದಕ್ಕೊಂಚೂರು ಹವಾ ಬಿಡಲಿ ರೀ ಹಂಗಂತೇಳಿ. ಈಗ ಮತ್ತೆ ನೆಕ್ಸ್ಟ್ ಉಳ್ದಿದ್ದ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಬಾಂಡೆಗಳು ಅದಾವ್ರಿ ಫ್ರೆಂಡ್ಸ. ಸ್ವಲ್ಪ ಬಾಂಡೆ ತಿಕ್ಕಿದ್ನಂದ್ರೆ ಎಲ್ಲ ಮತ್ತು ಅಡ್ಗಿಗೆಲ್ಲ ಬೇಕಾಗ್ತಾವ ನೋಡ್ರಿ. ಇನ್ನು ಬಾಂಡೆನೇ ತಿಕ್ಕಿಲ್ಲ, ಹಾಗಾಗಿ ಎಷ್ಟಕ್ಕೊಂದ ಬಿದ್ದಾವ. ಸೊ ಇನ್ನು ನಾಷ್ಟನೂ ಕೂಡ ಮಾಡಿಲ್ಲ. ಮನ್ಯಾಗಿದ್ದು ಕೆಲಸ ಮಾಡೋದು ಬೇರೆ, ಆದ್ರೆ ಹೊರಗಡೆ ಸ್ವಲ್ಪ ಹೋಗಿ 2-3 ಸರಿ ತಿರುಗಾಟ, ಮೆಂಟಲ್ ಸ್ಟ್ರೆಸ್ ಇದೆಲ್ಲ ಇಟ್ಕೊಂಡು ಕೆಲಸ ಮಾಡೋದು ಬೇರೆ. ನಾವು ಇಷ್ಟು ದಿನ ಹೊರಗೆ ಬಿದ್ದೇ ಇರಲ್ರಿ. ನಾ ಯಾವಾಗಾರ ಎಷ್ಟು ಯಜಮಾನ್ರಿಗೆ ರೀ ಸ್ವಲ್ಪ ಎಲ್ಲರ ತಿರ್ಗಾಡಕ್ಕೆ ಕರ್ಕೊಂಡು ಹೋಗ್ರಿ ಅಂತ ಕಿಸ್ ನಾವು ಅಂತಿದ್ವಿ. ಈಗಿದ್ರೆ ತಿರ್ಗಾಡ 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 ಅಂತಾರ. ನಾವು ಒನ್ ಡೇ ಎಲ್ಲರ ಪಿಕ್ನಿಕ್ ಇಲ್ಲ ಸ್ವಲ್ಪ ಏನಾದರೂ ದೇವಸ್ಥಾನಕ್ಕೆ ಗಾಡಿ ಮ್ಯಾಗ ಹೋಗಿ ಗಾಡಿ ಮ್ಯಾಗ ಬರೋದು ಆರಾಮ್ಸೆ, ಈ ಥರ ಸ್ವಲ್ಪ ಫ್ಯಾಮಿಲಿ ಕ್ವಾಲಿಟಿ ಟೈಮ್ ಸಿಗ್ಬೇಕಂತ ನಾವು ಬಗಸ್ತೀವಿ ತಿರ್ಗಾಡೋದಕ್ಕೆ. ಆದ್ರೆ ಈಗ ಯಜಮಾನ್ರಿದ್ರೆ ಈಗ ಮಾಡು ಮನೆ ಕೆಲಸ ಮಾಡು ಅಂತ ಹೇಳ್ತಾರ. ಜವಾಬ್ದಾರಿ ಬೇರೆ ಮತ್ತು ಎಂಜಾಯ್ಮೆಂಟ್ ಬೇರೆ. ಕೆಲವು ಸಲ ಎಂಜಾಯ್ಮೆಂಟಿಗೂ ಜವಾಬ್ದಾರಿಗೂ ಒಬ್ಬೊಬ್ರಿಗೆ ವ್ಯತ್ಯಾಸ ಗೊತ್ತಾಗಂಗಿಲ್ಲ. ಸೊ ಈಗ ಮತ್ತೆ ಇನ್ನೂ ಹೊರಗಡೆ ಹೋಗೋ ಕೆಲಸನ ಐತ್ರಿ ಫ್ರೆಂಡ್ಸ. ಈಗ 11 ಗಂಟೆಗೆ ಪತ್ತು ಬಿಲ್ಲು ಬರ್ತಾನ, ಸ್ನೇಹ ಸ್ಕೂಲಿಗೆ ಹೋಗ್ತಾಳೆ, ಈಗಿನ ಬುತ್ತಿ ಮಾಡ್ಬೇಕಾ, ಇನ್ನು ನಾಷ್ಟ ಮಾಡೋದು ಉಳ್ದೈತಿ. ಇನ್ನು ಯಜಮಾನ್ರ ಸ್ವಲ್ಪ ಹೊರಗಡೆ ಕೆಲಸ ಐತೆ ಅಂತ ಹೋಗ್ಯಾರ. ಅವ್ರು ಬಂದ್ಮ್ಯಾಗ ಇನ್ನು ನಾಷ್ಟ ಮಾಡ್ಬೇಕು. ಯಾಕಂದ್ರೆ ಅವ್ರನ್ನ ಮೈ ತಕೊಂಡಿಲ್ಲ ಯಜಮಾನ್ರ. ಒತ್ತಟೆ ಮಾಡ್ತೀನಿ ರೀ, ಅದು ಮಾಡಿ ಆರಿದ್ದು ತಿನ್ನೋದಿದ್ರು ಯಾರು ತಿನ್ನಂಗಿಲ್ಲ. ಸೊ ಹಾಗಾಗಿ ಈಗ ಸ್ವಲ್ಪ ಅಭ್ಯಾಸ ಮಾಡಂತೇಳಿ ಕುಂದ್ರಿಸಿದ್ದೆ, ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಡುವಂತಂದೆ. ಇದು ಪುಟ್ಟಿ ಹೊಡೆದೈತ್ರಿ, ಕರಿ ಪುಟ್ಟಿ, ಅದಕ್ಕಂತೇಳಿ ಜರ್ಮನ್ ಪುಟ್ಟಿ ಅದ್ರೊಳಗೆ ಹಾಕಕತ್ತೀನಿ. ಈ ಜರ್ಮನ್ದ ತಗೊಂಡ್ರೆ ಏನಾಗುತ್ತಂದ್ರ ಆ ಕಡೆ ಈ ಕಡೆ ಸರ್ಸಾಡ್ತೀವಲ್ರಿ, ಒಂಥರ ಆವಾಜ್ ಬಂದಂಗ ಆಗುತ್ತಾ, ಮತ್ತೆ ಕೆಳಗಡೆ ಅದು ಹಾಳಾದಂಗೂ ಆಗುತ್ತಾ. ಅದಕ್ಕೆ ಈಗ ಅದು ಸೀಳಿದ ಪುಟ್ಟಿನ ತಳಗ ಇಟ್ಟಿನಿ, ಇದು ಜರ್ಮನ್ ಪುಟ್ಟೆ ನೀರು ತುಂಬ್ಕೊಳತ್ತೀನಿ ನೋಡ್ರಿ. ಅಂದ್ರೆ ಆ ಕಡೆ ಈ ಕಡೆ ಸರ್ಸಾಡಿದ್ರು ಆವಾಜು ಬರಂಗಿಲ್ಲ, ಮತ್ತು ಅದು ಪ್ಲಾಸ್ಟಿಕ್ಕಿಂದು ಯೂಸ್ ಮಾಡ್ಕೊಂಡಂಗು ಆಗುತ್ತೆ ಅಂತೇಳಿ. ಇಷ್ಟು ಬಡ ಬಡ ಇಷ್ಟು ಬಾಂಡೆಗಳು ತಿಕ್ಕೊಂಡೆ ಅಂದ್ರ ಕೆಲಸ ಆಗುತ್ತೆ ರೀ. ಈಗ ಅದು ಬಟಾಟಿನೂ ಕುದ್ದಾವ, ನಾಷ್ಟ ಮಾಡೋಣ. ಹಂಗೆ ಒಂದೆರಡು ಚಪಾತಿ ಮಾಡಿ ಒಂದಿಷ್ಟು ಪಲ್ಯ ಒಗ್ಗರಣೆ ಹಾಕ್ಬಿಟ್ಟಿದ್ದಂದ್ರೆ ಬುತ್ತಿದು ಕೆಲಸ ಆಗ್ಬಿಡ್ತೈತ್ರಿ. ಒಗ್ಯಾಣ ಅದಾವ್ರಿ, ಅವನು ಒಗಿಬೇಕು. ಸಾಬೂನು ಇಲ್ಲ, ಸಾಬೂನ್ ಆಗೈತಿ. ಯಾಕಂದ್ರೆ ಈ ತಿಂಗಳ ಬಾಂಡೆಕ ಒಗ್ಯಾಣಕ ಬರೀ ಬಟ್ಟಿ ಸಾಬೂನೇ ಯೂಸ್ ಮಾಡೀನಿ. ಲಿಕ್ವಿಡ್ ಖಾಲಿ ಆಗೈತ್ರಿ, ಡಬ್ಬ ಖಾಲಿ. ಅದಕ್ಕಂತೇಳಿ ಅದು ಈಡಾಗ್ಲಿಲ್ಲ. ಮತ್ತು ಎಲ್ಲರೂ ಬಂದಿದ್ರಲ್ರಿ ಮೊನ್ನೆ ಸರಿಗ, ಅದಕ್ಕೆ ಲಗುಟನು ಎಲ್ಲ ನಾಲ್ಕು ಖಾಲಿ ಅದವು. ಈಗ ಇಷ್ಟು ನೀರು ಬಿಟ್ಕೊಂಡು ಇಷ್ಟು ಬಾಂಡೆಗಳು ತೊಳ್ಕೊತೀನಿ ತಿಳ್ಕೊತೀನಿ ಅಂತ ಬತ್ ನೋಡ್ರಿ. ಬಾಯಿಗೆ ಒಮ್ಮೆ ಏನ್ರ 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 ಸ್ವಲ್ಪ ಮಿಸ್ಟೇಕ್ ಆತಿರ್ತಾವ್ರಿ, ಕ್ಷಮಿಸ್ರಿ. ಓಕೆ ರೀ ಫ್ರೆಂಡ್ಸ, ಈಗಿಷ್ಟು ಬಾಂಡೆ ತಿಕ್ಕೊಂಡು ಸಿಗ್ತೀನಿ. ಬಟಾಟಿ ಪಲ್ಯನೂ ರೆಡಿ ಆಗೈತೆ ನೋಡ್ರಿ. ಈಗ ಮಸ್ತಾಗಿ ಬಟಾಟಿ ಪಲ್ಯನ ಹಸಿಮೆಣ್ಸಿನ್ಕಾಯಿ ಹಾಕಿಲ್ರಿ, ಮಸಾಲೆ ಖಾರ ಹಾಕಿ ಮಾಡೀನಿ. ಸಖತ್ತಾಗಿ ಕಾಣ್ಸಕತ್ತದ, ನೀವು ನೋಡ್ತಿರ್ಬೋದು ಇಲ್ಲಿ ಮಸ್ತಾಗೈತ್ರಿ ನೋಡ್ರಿ. ಈಗ ಪಲ್ಯ ತೆಗೆದು ಹಂಚಿಟ್ಟಿನಿ ರೀ. ಹಿಟ್ಟನ್ನು ಸಾಣಿಸ್ಕೊಂಡೀನಿ, ಹಾಗೆ ಎಣ್ಣೆನೂ ಕೂಡ ತಗೊಂಡು ನೋಡ್ರಿ. ಈಗ ಬಡ ಬಡ ಚಪಾತಿ ಮಾಡಿಬಿಡ್ಬೇಕು. ಹಿಟ್ಟು ಅಂಕೋರಿ ಸದ್ಯಕ್ಕೆ ನೆಂದೈತೆ ನೋಡ್ರಿ. ಸೊ ಬರ್ರಿ ಸದ್ಯಕ್ಕೆ ಬಡ ಬಡ ಚಪಾತಿ ಮಾಡಿಬಿಡಮಂತ. ಜಾಗ ಭಾಳ ಹತ್ತೈತೆ ನೋಡ್ರಿ ಇಲ್ಲಿ, ಹಂಗಾಗಿ ಒಂದು ತೊಗೋಬೇಕಂದ್ರೆ ಒಂದು ಸೈಡಿಗೆ ಇಡಬೇಕಾಗ್ತದೆ. ಸೊ ಸದ್ಯಕ್ಕೆ ಇದೊಂದು ಸ್ವಲ್ಪ ಮೆತ್ತಗೆ ನೋಡ್ರಿ, ಎಷ್ಟು ಚಂದ ಬೆಣ್ಣೆ ಆದಂಗೆ ಆಗೈತೆ ರೀ ಹಿಟ್ಟು. ಸೊ ಇದೊಂದು ಸ್ವಲ್ಪ ಮಿದ್ಕೊಂಡು ಈಗ ಉಳ್ಳಿ ಕಟ್ಕೊಂಡು ಚಪಾತಿ ಮಾಡೋದ್ರಿ. ಹಿಡ್ಕೊ. ಅಡಿಗೆ ಆಯ್ತು ನೋಡ್ರಿ ಫ್ರೆಂಡ್ಸ, ಚಪಾತಿ ಪಲ್ಯ ಆಯಿತು. ನಾಷ್ಟ ಮಾಡಲಿಲ್ಲ, ಇನ್ನು ಯಜಮಾನ್ರು ಬಂದಿಲ್ರಿ, ಒತ್ತಾಗತ್ತಂತೇಳಿ ಹಾಗೆ ಡೈರೆಕ್ಟ್ ಅಡುಗೆನ ಮಾಡಿದೆ. ಮತ್ತು ಈಕಿಗೆ ಬುತ್ತಿ ಅದೆಲ್ಲ ಕಟ್ಬೇಕು ನೋಡ್ರಿ ಅದಕ್ಕಂತೇಳಿ.
पिल्ल्या मला घेऊन जाते तू, तू माझ्यासोबत येते.
ಈಗ ಸ್ನೇಹನ್ ಬಿಟ್ಟು ಪಿಲ್ಲನ್ ಕರ್ಕೊಂಬರ್ತೀನಿ ರೀ. ಆ್ಯಕ್ಚುಲಿ ಸ್ನೇಹ ತಾನೇ ಹೋಗ್ತಾಳ ಬರ್ತಾಳ,
मी जाते एकटी.
ಅಂದ್ರೆ ಈಗ ಹೆಂಗುನ್ ಪಿಲ್ಲನ್ ಕರ್ಕೊಂಡು ಬರಕ್ಕೆ ನಾವು ಹೋಗ್ಲೇಬೇಕು ನೋಡ್ರಿ. ಏನೋ ಒಂದು ಅರ್ಧ ತಾಸು ಲಗುಟಕ್ಕೆ ಸಾಲ್ಯಾಗ ಹೋಗಿ ಕುಂತಂಗಂತ ಅನಿಸ್ತದ ಅಷ್ಟೇ. ಊಟ ಮಾಡ್ಯಾಡ್ರಿ ಆಕಿನೂ.
बटाट्याचं किती तिखट केली.
ತಿಕ್ಕಡ್ದಲೆ
हम्म.
ಲೈ ತಿಕ್ಕಡ್ದಲೆ
थोडं.
ಸ್ವಲ್ಪ ಖಾರ ಆಗ್ಯದಂತ್ರಿ ಬಟಾಟಿ ಪಲ್ಯ. ಆಗುತ್ತೆ ಮಮ್ಮಿ ಗಡಿ ಬಿಡಿ ಒಳಗೆ.
ಹಬ್ಬ ನೀವು ನಾನೇ ಡ್ರೆಸ್ ಚೇಂಜ್ ಮಾಡ್ಕೋಬೇಕ್ರಿ. ಅರಬಿ ಎಲ್ಲಿಗಾರ ಹೋಗತ್ನ್ಯಾಗ ಡ್ರೆಸ್ ಚೇಂಜ್ ಮಾಡೋದು, ಒಳ ಬರನ ಬಿಚ್ಚೋದು, ಮತ್ತೆ ಎಲ್ಲಿಗಾರ ಹೋಗತ್ನ್ಯಾಗ ಬಿಚ್ಚೋದು, ಬಟ್ಟೆ ಬದ್ಲಸ್ ಬದ್ಲಸ್ ಎಲ್ಲಿಗಾರ ಹೋಗಿ ಬರ್ಬೇಕಂದ್ರ ಬ್ಯಾಸರ ನೋಡ್ರಿ.
मी आज संध्याकाळी आल्यावर तो बघतो.
ಓಕೆ ರೀ, ನಾನೇ ಇಷ್ಟ ಡ್ರೆಸ್ ಚೇಂಜ್ ಮಾಡ್ತೀನಿ.
मम्मी, टिफिन रेडी.
ಓಕೆ ರೀ, ಬರ್ರಿ ಈಗ ಸ್ಕೂಲ್ ಕಡೆ ಹೋಗಿ ಪಿಲ್ಲೋನ್ ಕರ್ಕೊಂಡು ಬರೋಣ ಅಂತ. ಬಂಡೆಗಳು ತಿಕ್ಕಿನ್ರಿ. ಹಾಗೆ ಮಾಮೂಲಿ ಹಾಸಿಗೆ ಅಂತ ಇಲ್ಲಿ ಹಾಕ್ಲೇಬೇಕ್ರಿ ದಿನ ನಾವು ಪಿಲ್ಲೋನ್ ಸಂಬಂಧ.
मग तू मम्मी मला सोडून पिल्ल्याला घेऊन डायरेक्ट घराकडे जाती.
ಹಾಂ, घरापाशी नाही, अजून परत रिटर्न येते. पप्पा अजून आले नाही की पप्पाला आंघोळीला पाणी ठेवायचे. आम्ही जेवून आहे, ತಂದು ಊಟ ಆಯ್ತು ರೀ, ಎಲ್ಲ ತಯಾರಿ ಆಯಿತು. ಇನ್ನು ನಮ್ಮ ನಾಷ್ಟನೂ ಇಲ್ಲ, ಊಟನೂ ಇಲ್ಲ. 11 ಗಂಟೆ ಆಯಿತು. ಬೆಲ್ ಬಾರ್ಸಿತ್ರಿ ಇಲ್ಲೇ, ಕೇಳಿಸ್ತದ ನಮ್ಗೆ, ಅಷ್ಟು ಹತ್ತಿರ ಐತಿ ಸ್ಕೂಲ್. ಯಾಕ
कसं सगळे लेकरू गेले तर
कुठं गेलं?
त्या वर्ग अजून त्या UKG घसरगुंडी नाही का तिथं गेले ते.
ಮನಿ ಅಲ್ಲೇ ಬಿಟ್ಟು ಬರ್ಬೇಕಿಲ್ಲ ಮತ್ತಂದ್ರ.
येता म्हणून सांगितलं घेऊन आले.
ಹಿಡಿತಾವ. हां पिल्लू, ए टीचरला सांगून आले का नाही? सांगितले का नाही टीचरला? जा म्हणले का नाही? बाय म्हणले का नाही टू मॅडमला? चल ये दे पिल्लू, ನಡಿ ಮನೆಗೆ ಹೋಗಿ ನಡಿ. ಯಜಮಾನ್ರು ನೋಡ್ರಿ ಜಳಕ ಮಾಡಿ ಕುಂತಾರ, ಊಟ ಮಾಡಂದ್ರು ಒಲ್ಲೆ ಅಂತ, ನಾಷ್ಟಾನು ಒಲ್ಲೆ ಅಂತ.
मम्मी मम्मी बत्ती बघ कसं लावून घेतली, बत्ती बघ कसं लावून घेतली.
ಆ <laughs> ನೋಡಮ್ರಿ,
ಇಲ್ಲ, घामाने
ನಾನು ನನ್ನ ಗಂಡ ಇವತ್ತಿ ಹಚ್ಕೊಂಡಿವಿ ಅಂದ್ರೆ ನಮ್ಮ ಮತ್ತೆ ಬಿದ್ದು ಬಿದ್ದು ನಗ್ತಿದ್ರು ಮನ್ಯಾಗ.
अरे मम्मी
<laughs> ರೀ ಪಿಲ್ಲು ನಿಮ್ಕಿನ್ನ ಚಂದ ಹಚ್ಕೊಂತಾನ.
ते घामामुळं लागत नसतंय, घाम असतंय ना, घामामुळं लागत नाही.
ಅವ ನೋಡಿ ನಗಕತ್ತ ನಿಮ್ಮನ್ನ ನೋಡಿ. ಈ ಕಡೆ ನೋಡ್ರಿ, ಪಪ್ಪನ್ ನೋಡಿ ಮಗ ನಗ್ತಾನಂದ್ರಿ ಇದ್ರಂತ ಕಾಮಿಡಿ ಎಲ್ಲಿ ಇಲ್ಲ ನೋಡ್ರಿ. ನನಗೂ ಅಷ್ಟು ಚಂದಾಗ ಹಚ್ಕೊಳಕ್ ಬರಲ್ಲ, ಹಚ್ಚಾಕಂತ್ರು ಮೊದ್ಲಕ್ಕ ಬರಲ್ಲ.
ಸಾಸ್ ಹಾಕೊಂಡು
ಪಲ್ಯ ತಿನ್ಲಿ ಬಿಡ್ರಿ, ಬರೀ ಸಾಸ್ ಏನು ಮಾಡ್ತೀರಿ, ಪಲ್ಯ ತಿನ್ಬೇಕು.
बटाटा खा रे,
ಸೊ ಪಿಲ್ಲುನ ಸ್ಕೂಲಿಂದ ಕರ್ಕೊಂಬಂದ್ವಿ ನೋಡ್ರಿ. ಬ್ಯಾಗ್ ಒಂದು ಕಡೆ ಇಟ್ನಂದ್ರೆ ಮತ್ತೆ ತೊಗೋತಾನೆ ನನ್ನ ಬ್ಯಾಗ್ ಮಮ್ಮಿ ಅಂತೇಳಿ ತನ್ನ ಲಂಚ್ ಬ್ಯಾಗ್, ಟಿಪ್ಪನ್ನ ನೋಡ್ರಿ, ವಾಟರ್ ಬಾಟ್ಲಿ ಎಲ್ಲ ಇಲ್ಲೇ ಇಟ್ಕೊಂಡು ಕೂತಾನ. ಹಶುವಾಗಿರ್ತೈತಿ ಅವನಿಗೆ. ಉಪ್ಪಿಟ್ಟು ಸ್ವಲ್ಪ ಕಡಿಮೆ ಬಿತ್ತಂತ್ರಿ. ಮಮ್ಮಿ ನಂಗೆ ಹೊಟ್ಟೆನೇ ತುಂಬಿಲ್ಲ ಅಂದ. ನಾಳೆಗೆ ಸ್ವಲ್ಪ ಹೆಚ್ಚಿಗೆ ಮಾಡಿ ಕೊಡ್ತೀನಿ ರೀ. ಈಗ ಪಲ್ಯ ಮತ್ತು ಚಪಾತಿ ಒಂಚೂರು ಸಾಸ್ ಹಾಕೊಂಡು ಊಟ ಮಾಡತ್ತಾನವ.
ए मम्मी हे रोल करून देऊ नका बाई तू
ಮತ್ತು ಸಾಸ್ ಹಾಕೋಬೇಡಪ್ಪ ಒಟ್ಟು.
भाजी खा रे पिलू.
ಹಿಂಗೆ ರೋಲ್ ಮೇಲೆ ಕೊಡ್ಲೆ ಡಬ್ಬ್ಯಾಗ ನಾಳೆಗೆ ಹಾಗೆ ಕೊಡಲಿ, ಹಾಗೆ ಕೊಡಲಿ ರೋಲ್ ವಲ್ಲ ನಿಂಗೆ ಹೊಡಸಲ್ಲ.
असंच. चपाती चपाती असंच दे.
ಹಾಂ.
चपाती म्हणलं दे.
ಬಾಜಿ ಸಪ್ರೇಟ್, ಚಪಾತಿ ಸಪ್ರೇಟ್ ದೇವ್ಕಾ ಬರ್. ಏ ಕಿಡಿಗೇಡಿ ಕಿಟ್ಟಪ್ಪ. ಈಗ ಚಾ ಕಿಟ್ಟಿನ್ರಿ, ಅವ್ರು ಏನೇನು ಒಲ್ಲೆ ಅಂತ.
मैं भी तो करता हूँ की.
ಈ ಕಡೆಗೆ ಚಾ ಕಿಟ್ಟೀನಿ ಸದ್ಯಕ್ಕೆ. ಏನೋ ಕುದೈತಿ, ಇನ್ನೂ ಟೈಮ್ ಐತ್ರಿ ಅದು. ಆಲ್ರೆಡಿ ಫುಲ್ ಕಡಕೈ ಕುದ್ದೈತನ್ನತ್ ನಾ ಅಂತೀನಿ, ಇನ್ನೂ ಕುದ್ದಿಲ್ಲ. ನನಗಂತೂ ಹೊಟ್ಟೆ ತಳ ಹಾಕಕತ್ಬಿಟ್ಟೈತಿ. ಅದಕ್ಕಂತೇಳಿ ಈಗ ನಾನು ಚಪಾತಿ ಪಲ್ಯ ತೊಗೊಂಡು ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಇವತ್ತು ನಿಮ್ಮ ಮನೆಗೆ ಏನು ಅಡ್ಗಿರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಬರ್ರಿ ಸದ್ಯಕ್ಕೆ ಮತ್ತೆ ಹೊರಗಡೆ ಹೊಂಟೀನಿ. ಹೊರಗೆ ಎದಕ್ಕಪ್ಪ ಅಂತಂದ್ರೆ ಹಾಸ್ಪಿಟಲಿಗೆ ಹೋಗಿ ಬರ್ತೀನಿ ರೀ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಕ್ಕೆ. ನಿನ್ನೆ ಹೋಗ್ಬೇಕಾಗೈತೆ. ಸೊ ನಿನ್ನೆ ಕೆಲಸ ಎಲ್ಲ ಕೆಲವೊಂದಿಷ್ಟು ಕೆಲ್ಸಗಳ ಸಂಬಂಧ ಲೇಟ್ ಆಗಿತ್ತು, ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಹೋಗಿ ಬರ್ತೀನಿ ರೀ. ಭಯ ಅಂತಕ್ಕೆ ಅನ್ಸಕತ್ಬಿಟ್ಟೈತಿ, ಯಾಕಂದ್ರೆ ಹಾಸ್ಪಿಟಲ ಸ್ಕ್ಯಾನಿಂಗ ಇದೆಲ್ಲ ಅಂತಂದ್ರೆ ಹೆದ್ರಿಕೆ ಭಾಳ ಅಂತ ಅನ್ಸಕತ್ಬಿಟ್ಟೈತಿ ನನಗಂತ್ರ ಈಗ. ಸೊ ಎಲ್ಲ ಒಳ್ಳೇದಾಗಲಿ, ಎಲ್ಲ ನಾರ್ಮಲಾಗಿ ಇರಲಿ ಅಂತನೇ ಅನ್ನೋದು ನೋಡ್ರಿ. ಹೊರ್ಗಡೆದು ಲೈಟ್ ಹಚ್ಚನ್ ಪಿಲ್ಲು ಬಟನ್ ಹಂಗೆ ಬಂದ್ ಮಾಡೋದು ಚಲೋ ಮಾಡೋದು ಮಾಡ್ತಾನೆ ರೀ ಅವ. ಆ ಕಡೆದು ಲೈಟ್ ಹಚ್ಚನ್ ನೋಡ್ರಿ, ಬಂದ್ ಮಾಡ್ತೀನಿ ಈಗ. ಇಲ್ಲ ಅಣ್ಣ.
जेवला ना?
ಹಾಂ
पाणी कुठं भेटला खायला? भेटला का? झोपून उठला?
ನೋಡ್ರಿ, ಯಜಮಾನ್ರು ಬಂದ್ರು ನೋಡ್ರಿ. ಅವ ನೀರಿನ ಬಾಟ್ಲಿ ತುಂಬ್ಕೊಂಡಾನ. ಸೊ ಬರೀ ಹೋಗಿ ಬರೋಣ. ನಮ್ಮ ಹೊಸ ಮನೆಗೆ ಬಂದೀವಿ ರೀ. ರಿಪೋರ್ಟ್ ಬಂದೈತಿ, ಏನಾಯ್ತೋ ಏನಿಲ್ಲ ಗೊತ್ತಿಲ್ಲ. ಇನ್ನು ಮೇಡಮ್ ಅವ್ರಿಗೆ ತೋರ್ಸ್ಕೊಂಡು ಬರಬೇಕು. ಇಲ್ಲಿ ಮನೆ ಹತ್ರ ಸ್ವಲ್ಪ ಕೆಲಸ ಐತೆ ಅಂತೇಳಿ ಇಲ್ಲಿ ಬಂದೀವಿ ಸದ್ಯಕ್ಕೆ. ಇದು ಮೇಡಮ್ ಅವ್ರಿಗೆ ತೋರ್ಸೋತನ ಸಮಾಧಾನ ಇಲ್ಲ, ಟೆನ್ಷನ್ ಹೆಚ್ಚದಂಗಾಗಿ ಒಂಥರ ಎದೆ ಡಬ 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 ಅನ್ನಂಗೆ ಹಾಕತೈತಿ, ಕೈಕಾಲು ಒಂಥರ ತಣ್ಣಗದಂಗೆ ಅಂತಾರಲ್ರಿ, ಆ ಥರ ಆಗ್ಬಿಟ್ಟೈತಿ ನೋಡ್ರಿ. ಯಜಮಾನ್ರು ಸದ್ಯಕ್ಕೆ ಹೊಂಟ್ರ.
ಯಾಕಂದ್ರೆ
ಪಾಸ್ ಮ್ಯಾಗದಲ್ರಿ.
ನಿಮ್ಮ ಇಲ್ಲಿ ಬಂದು ಪಾಸಿ ಮಿನ್ನಾಗ ಇಟ್ಟೆಲ್ಲ ಹಾನ್ ಮಾಡ್ಕೊಂಡು ಕೊಂಡ್ರು.
ನಿನ್ನೆ ವಿಡಿಯೋನ ನಾನು ಎಂಡ್ ಮಾಡೋಕ್ಕಾಗಲಿಲ್ಲ ರೀ, ಹಾಗಾಗಿ ಈ ವಿಡಿಯೋದೊಳಗೆ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತೆ ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಯಜಮಾನ್ರು ಹೋಗ್ಯಾರ ಅಂಗಡಿಗೆ, ಮತ್ತು ಆಮೇಲೆ ಪಿಲ್ಲುನು ಕೂಡ ಸಾಲಿಗೆ ಹೋದ. ಈಗ ಮಗಳದು ಆಲ್ರೆಡಿ ಎಲ್ಲ ಆಗೈತ್ರಿ, ಟಿಕ್ಕಿ ಒಂದು ಆಗೈತೆ ನೋಡ್ರಿ ಅಡುಗೆ ಮಾಡೋ ಒಂದು ಇದ್ರೊಳಗೆ. ಸೊ ಮಗಳು ಕೂಡ ರೆಡಿ ಆಗಿದ್ದಾಳೆ ನೋಡ್ರಿ. ಈಗ ಟೈಮ್ ಆಗೈತಿ, ಆಕಿಂದನು ಈ ಪಿಲ್ಲನ್ನು ಕರ್ಕೊಂಬರ್ಬೇಕು. ಆಕಿಗೆಲ್ಲ ಬುತ್ತಿ ಗಿತ್ತಿ ಅದೆಲ್ಲ ಕಟ್ಟಿದ್ದೆ ಆಗೈತೆ ನೋಡ್ರಿ. ನಾನು ಸದ್ಯಕ್ಕೆ ಡ್ರೆಸ್ ಹಾಕೋಬೇಕಾ. ಮನೆಯಿಂದ ಮನೆಯಿಂದ ಎಷ್ಟೇ ಕೆಲಸ ಇರಲ್ಲಕ್ಕ ಮಾಡಿದ್ರೆ ನಡೀತೈತಿ, ಏನು ಅನ್ಸಂಗಿಲ್ಲ ರೀ. ಆದ್ರೆ ಮನೆ ಕೆಲಸ ಮಾಡಿಕೊಂಡು ಮತ್ತೆ ಬಟ್ಟೆ ಚೇಂಜ್ ಮಾಡಿ, ಮತ್ತು ಮಕ್ಕಳು ಕರ್ಕೊಂಬಂದು ಮತ್ತೆ ಬಟ್ಟೆ ಚೇಂಜ್ ಮಾಡಿ ಕೆಲಸ ಮಾಡೋದಂದ್ರೆ ಸ್ವಲ್ಪ ಇಷ್ಟು ದಿನ ನಮ್ಗೆ ಅದು ಸ್ವಲ್ಪ ರೂಢಿ ಇದ್ದಿದ್ದಿಲ್ಲ. ಈಗ ಹೊಂದ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಂತ ಕೆಸ ನನಗೆ ಟೈಮ್ ಬೇಕು. ಬಟ್ ನೀವು ಕೂಡ ಹೆಣ್ಮಕ್ಳು, ಲೇಡೀಸ್ ಯಾರೇ ಇರಲ್ಲಕ್ಕ, ಮನೆ ಕೆಲಸ ಮಾಡಿಕೊಂಡು ಮಕ್ಳು ಸ್ಕೂಲ್ ಬಿಡೋದು, ಮತ್ತು ಸ್ಕೂಲಿಂದ ಕರ್ಕೊಂಬರೋದು, ಇಷ್ಟೆಲ್ಲ ಮಾಡಿ ಮತ್ತು ಮನ್ಯಾಗ ಉಳ್ದಂಥ ಕೆಲಸ ಎಲ್ಲ ಮಾಡ್ತಿರಲ್ಲ ಎಲ್ಲರೂ ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಗಂಡು ಮಕ್ಳು ಆತಂದ್ರೆ ಒಂದು ಟೈಮಿಗೆ ಹೋಗ್ತಾರೆ, ಒಂದು ಟೈಮಿಗೆ ಬರ್ತಾರೆ, ನಾವೆಲ್ಲ ಅವ್ರಿಗೆ ರೆಡಿ ಮಾಡಿರ್ತೀವಿ ಆರಾಮ್ಸೆ. ಬಟ್ ಹೆಣ್ಮಕ್ಳು ಅಂತಂದ್ರೆ ನಾವು ಮಾಡೋ ಕೆಲಸ ಯಾರಿಗೆ ಕಿಮ್ಮತ್ತು ಅನ್ಸಲ್ಲ, ಅದು ಯಾರಿಗೆ ಕಂಡೂ ಬರಲ್ಲ. ನಿಮ್ಮ ಜವಾಬ್ದಾರಿ, ನಮ್ದು ಜವಾಬ್ದಾರಿ ಇರ್ತೈತೆ ಖರೆ, ಬಟ್ ಅದನ್ನು ಕೂಡ ಒಂದು ಕರ್ತವ್ಯ ಅಲ್ರಿ. ಮನೆ ಕೆಲಸಗಳಾಗಿರ್ಬೋದ, ಮಕ್ಕಳು ನೋಡ್ಕೊಳೋದಾಗಿರ್ಬೋದ, ಅವ್ರಿಗೆ ಬಿಡೋದು ತರೋದಾಗಿರ್ಬೋದ, ಅದು ಕೆಲಸ ಅನ್ನೋದಕ್ಕಿಂತ ಕೆಲಸ ಅಂದ್ರೆ ತಪ್ಪಾಗ್ತದೆ, ಕರ್ತವ್ಯ ಅದು. ಪ್ರೀತಿಯಿಂದ ನಾವು ಮನ್ಯಾಗ ಹೆಣ್ಮಕ್ಳು ಮಾಡ್ತಿರ್ತೀವಿ, ಬಟ್ ಅದಕ್ಕೆ ವ್ಯಾಲ್ಯೂನೇ ಇಲ್ಲ ನಂಗೆ ಕೆಲವೊಬ್ಬರು ಹೇಳ್ಬಿಡ್ತಾರೆ. ಬಟ್ ಅದು ಅವ್ರಿಗಿದ್ದು ಜೀವನ, ಅವ್ರ ಲೈಫ್ ಅಂತ ಬಂದಾಗ ಅವರೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಬಟ್ ನಮ್ಮ ಇನ್ನೊಬ್ರದ್ದು ಹೆಣ್ಮಕ್ಳು ಲೈಫ, ಇನ್ನೊಬ್ರದ್ದು ಹೆಣ್ಮಕ್ಳದು ಫೀಲಿಂಗ್ಸ್ಗಳ ಜೊತೆ ಕೆಲವೊಬ್ಬರು ಆಟ ಆಡ್ತಿರ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಹೀಗೆ ಒಬ್ಬೊಬ್ರದ್ದು ಲೈಫ್ನೊಳಗೆ ಯಾರ್ಯಾರ್ದೋ ಕೈವಾಡ ಇರ್ತೈತಿ, ಇನ್ಯಾರ್ದೋ ಕೈವಾಡದಿಂದ ನಾವು ಸಫರ್ ಮಾಡ್ತಿರ್ತೀವಿ, ನಮ್ಮ ಮೂಡ ಅಪ್ಸೆಟ್ ಆಗ್ತಿರ್ತೈತಿ. ಸೊ ಫ್ರೆಂಡ್ಸ್, ಹಂಗೆ ನಂದು ಕೂಡ ನಿನ್ನೆ ನಾನು ಸೋನೋಗ್ರಫಿ ಮಾಡಿಸ್ಕೊಂಬಂದಿದ್ದು ರಿಪೋರ್ಟ್ ಬಂದೈತ್ರಿ. ನಿನ್ನೆ ಹೋಗಿ ಚೆಕ್ ಮಾಡಿಸ್ಕೊಂಬರ್ಬೇಕಾಗಿತ್ತು. ನಮ್ಮ ಯಜಮಾನಪ್ಪಗೆ ಟೈಮ್ ಇರಲಿಲ್ಲ. ಎಲ್ಲಾರ್ದು ಮಾಡೋಕೆ ಟೈಮ್ ಸಿಗ್ತೈತಿ, ಕೆಲವು ಸಲ ಮನೆ ಕೆಲ್ಸಿಗೆ ಅಂದ್ರೆ ಸ್ವಲ್ಪ ಅವ್ರಿಗೆ ಟೈಮ್ ಕಡಿಮೆನೇ ಇರ್ತೈತಿ. ನಾನೇ ಹೋಗ್ಬೇಕಪ್ಪ ಅಂದ್ರೆ ನನಗೆ ಫುಲ್ ಹೆದರಿಕೆ ರೀ, ನನಗೆ ಒಂಥರ ಭಯ ಭಯ, ನಂಗೆ ಅಷ್ಟು ಡೇರಿಂಗ್ ಇಲ್ಲ. ರಿಪೋರ್ಟ್ದಾಗ ಏನಾದರೂ ಇದ್ರೆ ಏನು ಮಾಡಬೇಕಪ್ಪ, ಏನಾದರೂ ಬಂದ್ರೆ ಏನು ಮಾಡಬೇಕಪ್ಪ ನಂಗೆ ಹೆದರಿಕೆ ಬರಾಕತ್ಬಿಟ್ಟಿತ್ತು. ಹಾಗಾಗಿ ನಾನು ಒಬ್ಬಳೇ ಹೋಗೋದಕ್ಕೆ ಅಷ್ಟು ಡೇರಿಂಗ್ ಮಾಡಲಿಲ್ಲ. ಈಗ 11:30ಗೆ ಮೇಡಮ್ ಬರ್ತಾರೆ, 2 ಗಂಟೆ ತನಕ ಇರ್ತಾರೆ. ಸೊ ನೋಡಮಂತ, ಏನೋ ಒಟ್ಟು ಗೊತ್ತಿಲ್ಲ, ಹೋಗಿ ಬರ್ಬೇಕಂತ ಒಮ್ಮೆ ಅನ್ಕೋತೀನಿ. ಒಮ್ಮೊಮ್ಮೆ ಕೈಕಾಲು ನಂಗೆ ನಡಗ್ದಂಗೆ ಆಗ್ತಾವೆ. ಅದು ಏನೇ ಆ್ಯಕ್ಚುಲಿ ಏನೇ ಇರ್ಲಿಕ್ಕಂದ್ರೂ ಹೆಣ್ಮಕ್ಳು ಆಗ್ತೀವಿ ನೋಡ್ರಿ. ಸೊ ಜಾಸ್ತಿ ಹೊಟ್ಟೆ ಪೇನ್ ಇರೋದ್ರಿಂದ ಯಪ್ಪ ಏನಾಗುತ್ತೋ ಏನು ಬರುತ್ತೋ ಹೆಂಗೋ, ಆ ಧೈರ್ಯ ನಂಗೆ ಅಷ್ಟು ಸಾಲಂಗಿಲ್ಲ. ಲಾಸ್ಟ್ ಟೈಮ್ ನಾನು ಯಾವಾಗೂ ಸ್ವಲ್ಪ ಹುಷಾರಿಲ್ದಾಗ ಇಲ್ಲೇ ಹೋಗಿದ್ದೀನಿ ರೀ ಹಾಸ್ಪಿಟಲ್ಗೆ. ಅವಾಗ ಅಳಕತ್ತಿದ್ದೆ ನಾನು, ನೀವು ಕೂಡ ನೋಡಿರ್ಬೋದು. ಹಾಗಾಗಿ ಹೋಗಿಲ್ಲ ನಾನು. ಸೋನೋಗ್ರಫಿ ಮಾಡ ಅಂತ ಹೇಳಿದ ಮ್ಯಾಗೆ ಅದನ್ನ ಮಾಡಿಸ್ಕೊಂಬರಕ್ಕೆ 12 ದಿನ ಆಯಿತು. ದವಾಖಾನಿಗೆ ಹೋಗಿ ಇಷ್ಟು ಪೇನ್ ಆಗ್ತದಂತ ತೋರಿಸ್ಕೊಂಡು ಮ್ಯಾಗೂ ಪೇನ್ ಕಿಲ್ಲರ್ ಗುಳಿಗೆ ಅದೆಲ್ಲ ಕೊಟ್ಟು ತೊಗೊಂಡು ಇಮಿಡಿಯೇಟ್ಲಿ ಮಾಡ್ಸ್ಕೊಂಬರ್ಬೇಕಾಗಿತ್ತು, ಆಗಲಿಲ್ಲ. ರೀಸನ್ ಒಂದೇ, ಯಜಮಾನ್ರಿಗೆ ಟೈಮ್ ಇಲ್ಲ, ಅದೊಂದಾಯಿತು. ನೀನು ರಜೆ ತೊಗೊಂಡಿದ್ರು ಅಂದ್ರೂ ಮತ್ತು ಸಂಜೆ ಮಾಡಿ ಹೋಗಿ ಬರ್ಬೇಕಂದ್ರು ಅದಕ್ಕೂ ಆಗಲಿಲ್ಲ. ನೋಡೋಣ ಇವತ್ತೇನಾಗುತ್ತೆ ಅಂತೇಳಿ ನಿಮ್ಮ ಜೊತೆ ನಾನು ಹಂಗೆ ಶೇರ್ ಮಾಡ್ತೀನಿ. ನಡಿ.
ಸ್ನೇಹನ್ ಬಿಟ್ಟು ಪಿಲ್ಲನ್ ಕರ್ಕೊಂಬರ್ಬೇಕ್ರಿ ಈಗ. ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಸೊ ಶಾಲೆಗೆ ಹೋದಾಗಂದು 2 ದಿವ್ಸದ 2 ಸಾರಿ ವಿಡಿಯೋನ ಶೇರ್ ಮಾಡೀನಿ ಹಂಗಂತೇಳಿ. ನಾಳೆಗೆ ಇಬ್ಬರು ಒಂದೇ ಟೈಮಿಗೆ ಹೋಗ್ತಾರೆ ಹುಡುಗರು. ಆ್ಯಕ್ಚುಲಿ ನಾಳೆಗೆ ಪಿಲ್ಲೊಂದು ಬರ್ತಡೇ ಐತಿ, ನೋಡೋಣಂತೆ ಯಾವ ಥರ ಮಾಡೋದಾಗುತ್ತಾ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಓಕೆ, ಈ ವಿಡಿಯೋ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.